Hi everyone, welcome back to simple and beautiful channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ರೆಸಿಪಿನ ತೋರಿಸ್ತಿದ್ದೀನಿ. ನೋಡ್ತಿರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಈ ಫ್ರೂಟು. ಇದರ ಹೆಸರು ಬಂದು ವಾಟರ್ ಆ್ಯಪಲ್ ಅಂತ ಕರಿತೀವಿ. ಕನ್ನಡದಲ್ಲಿ ಪನ್ನೇರಳೆ ಅಂತ ಇದರ ಹೆಸರಿದೆ. ತುಂಬಾ ಎಷ್ಟು ರುಚಿ ಅಂದರೆ ಈ ಕಾಲಕ್ಕೆ ಇದು ಸೀಸನಲ್ ಫ್ರೂಟ್ ಅಂತಲೇ ಹೇಳ್ಬೋದು. ಇದು ಬೇಸಿಗೆಯಲ್ಲೇ ಬಿಡುವಂಥದ್ದು ಸೀಸನ್ನು. ತುಂಬಾ ಎಷ್ಟು ಕಲರ್ಫುಲ್ಲಾಗಿದೆ ನೋಡಿ. ಇದನ್ನು ಚೆನ್ನಾಗಿ ತೊಳ್ಕೊಬೇಕು, ಅದನ್ನು ಮಿಕ್ಸಿಯಲ್ಲಿ ರುಬ್ಕೋಬೇಕು. ಅದಕ್ಕೆ ಏನೆಲ್ಲ ಹಾಕ್ಬೇಕಂದ್ರೆ, ನೀವು ಸಕ್ಕರೆ ತಿಂದರೆ ಸಕ್ಕರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಜೇನುತುಪ್ಪ ಹಾಕಿದ್ರೂ ಆಗುತ್ತೆ. ಜೊತೆಗೆ ಹಾಲು, ನಾನು ಸಕ್ಕರೆ ಹಾಕ್ತಿದ್ದೀನಿ. ಹಾಲು ಮತ್ತು ಬೇಕಂದರೆ ಸ್ವಲ್ಪ ಏಲಕ್ಕಿಕಾಯಿ ಹಾಕ್ಬೋದು, ನಮಗೆ ಬೇಡ ಅಂತ ನಾನು ಹಾಕಿಲ್ಲ. ನೀರಂತೂ ಹಾಕ್ಬಾರ್ದು. ಬೇಕಂದರೆ ಒಂದು ಐಸ್ ಕ್ಯೂಬನ್ನು ಹಾಕಿ ರುಬ್ಬಿ, ಇಲ್ಲಾಂದರೆ ನಾನು ಲಾಸ್ಟಲ್ಲಿ ಇದು ಸರ್ವ್ ಮಾಡುವಾಗ ಐಸ್ ಕ್ಯೂಬನ್ನು ಹಾಕ್ತೀನಿ. ತುಂಬಾ ಟೇಸ್ಟಿಯಾದ, ತುಂಬಾ ಹೆಲ್ದಿಯಾದಂಥ ಈ ಜ್ಯೂಸ್ ಏನಿದೆ ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದು ಫ್ರೂಟ್ ಏನಿದೆ ಹಾಗೆ ತಿನ್ಬೋದು, ಆದರೆ ನೀರಿನಂಶ ತುಂಬಾ ಇದೆ ಅದರಲ್ಲಿ. ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಅದಕ್ಕೆ ಅದು ಬೇಸಿಗೆಯಲ್ಲಿ ಅದು ಬಿಡುವಂಥದ್ದು. ನೀರಿನಂಶ ತುಂಬ ಅಂದರೆ ತುಂಬಾ ಇದೆ. ಬಾಯಲ್ಲಿ ತಿಂತಾಯಿದ್ರೆ ಫುಲ್ಲು ನೀರಿನಂಶನೇ ಇರುತ್ತೆ. ಒಂದು ಸತಿ ಈ ರೀತಿ ಸಿಕ್ಕಾಗ ನಿಮಗೆ ಖಂಡಿತ ಈ ಫ್ರೂಟನ್ನು ತಿನ್ನದೇ ಇರಬೇಡಿ. ಇದು ನಮ್ಮ ಮರದಲ್ಲೇ ಬಿಟ್ಟಿರೋದ್ರಿಂದ ನಮ್ಗೆ ಯಾವಾಗಲೂ ಇರುತ್ತೆ. ನೀವು ಸಿಕ್ಕಾಗ ಖಂಡಿತ ಮಾರ್ಕೆಟಲ್ಲಿ ಸಿಗತ್ತೆ, ತಗೊಂಡು ಇದನ್ನು ಜ್ಯೂಸಾರ ಮಾಡ್ಕೊ ಕುಡೀರಿ ಅಥವಾ ಹಾಗೇ ತಿನ್ಬೋದು. ತುಂಬಾ ಹೆಲ್ದಿಯಾದಂಥ ಫ್ರೂಟ್ ಇದು. ನೋಡಿ, ಇದು ಎಷ್ಟು ಕಲರ್ಫುಲ್ಲಾಗಿದೆ, ಆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಒಂದು ಸತಿ ಟ್ರೈ ಮಾಡಿ ಅಂತ ಹೇಳ್ತಾ, ನೋಡಿದ್ರಲ್ಲ ಈ ಜ್ಯೂಸು ಬೇಸಿಗೆಗಾಲದ ಅಮೃತ ಅಂತಲೇ ಹೇಳ್ಬೋದು. ಅಷ್ಟು ರುಚಿ ಇರುತ್ತೆ, ಅಷ್ಟು ಹೆಲ್ದಿಯಾಗಿರುತ್ತೆ. ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಬಿಸಿಲು ಟೈಮಲ್ಲಿ ಈ ರೀತಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ. ಮುಂದಿನ ಇನ್ನೊಂದು ರೆಸಿಪಿಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು friends. Thank you for watching.